ಸ್ಲಂ ಸಂಸ್ಥೆ ಸೇವಾ ಸಂಘಟನೆ ವತಿಯಿಂದ ಸ್ಲಂ ಪ್ರದೇಶದಲ್ಲಿ ವಾಸಿಸುತ್ತಿರುವ ಸರ್ಕಾರಿ ಶಾಲೆಯ ನೂರಾರು ಮಕ್ಕಳಿಗೆ ಪಾದಗಳ ಸುರಕ್ಷತೆಗಾಗಿ ಶೂಗಳನ್ನು ಸ್ಲಂ ಸಂಸ್ಥೆ ಸಂಸ್ಥಾಪಕಿ ಶ್ರೀಮತಿ ಭಾಗ್ಯವತಿ ಅಮರೇಶ್ ಅವರು ಮತ್ತು ಮಾಹಿತಿ ಹಕ್ಕು ಅಧ್ಯಯನ ಸಂಸ್ಥೆ ಅಮರೇಶ್ ಅವರು ಶಾಲಾ ಮಕ್ಕಳಿಗೆ ವಿತರಿಸಿದರು.
ನಮ್ಮ ಸಂಸ್ಥೆ ಯಾವಾಗಲೂ ಮಕ್ಕಳಿಗೆ ಎಜುಕೇಷನ್ ಯಾವುದೇ ಆಗಲಿ, ಎಜುಕೇಷನ್ನು ಹೆಲ್ತ್ಗೋಸ್ಕರ ನಾವು ಸದಾ ಅವ್ರ ಜೊತೆ ಇರ್ತೀವಿ. ಆ ಉದ್ದೇಶದಿಂದ ಇವತ್ತು ನಾವು ಶೂಗಳನ್ನ ವಿತರಣೆ ಮಾಡಿದ್ದೀವಿ.
ಬಡ ಮಕ್ಕಳಿಗೆ ಹೆಂಗ್ ವಿತರಿಸ್ತೀರಿ? ಯಾವ ಭಾಗದಲ್ಲಿ? ಹೊಂಬೇಗೌಡ ನಗರನ ಇಲ್ಲ ಬೇರೆ ಭಾಗದಲ್ಲ?
ಇಲ್ಲ, ಎಲ್ಲ ಹೊಂಬೇಗೌಡ ನಗರ, ಲಕ್ಸಂದ್ರ ಇಲ್ಲಿರೋ ಒಂದಷ್ಟು ಮಕ್ಕಳಿಗೆ ಇವತ್ತು ಶೂ ವಿತರಣೆ ಮಾಡಿದ್ದೀವಿ ನಾವು.
ಸದ್ಯಕ್ಕೆ 20 ಜನ ಮಾಡಿ.
ಇವಾಗ ಸದ್ಯಕ್ಕೆ 20ರಿಂದ 25 ಜನಕ್ಕೆ ಮಾಡಿದ್ದೀವಿ. ಇನ್ನು ಮುಂದೆ ಇನ್ನ ಎಷ್ಟು ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಮಾಡ್ತೀವಿ. ಇಷ್ಟೇ ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ. ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ. ನಮ್ದು ಇದು ಒಂದು ಅಳಿಲು ಸೇವೆ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಒಳ್ಳೇದಾಗ್ಲಿ ಅವ್ರಿಗೂ ಅಂತ ಟ್ಯೂಷನ್ಸ್ ಮಾಡ್ತಿದ್ದೀವಿ. 10th standard ಅವ್ರಿಗೆ, PUC ಅವ್ರಿಗೆ ಟ್ಯೂಷನ್ಸ್ ಮಾಡ್ತಾ ಇದ್ದೀವಿ. ಸಣ್ಣ ಮಕ್ಕಳಿಗೆ ಈ ಥರ ಶೂ ಏನೋ ಒಂದು ನಮ್ಮ ಕಡೆಯಿಂದ ಸಹಾಯ ಈ ಥರ ಮಾಡ್ತಾ ಇದ್ದೀವಿ.
ನಮ್ಮ ಹೊಂಬೇಗೌಡ ನಗರದ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಅನುಕೂಲವಾಗಲಿ, ಶಾಲೆಗೆ ಹೋದಾಗ ಅವರು ಒಂದು ಪಾದರಕ್ಷೆಯನ್ನು ಧರಿಸಿ ಅವ್ರಿಗೂ ಕಂಫರ್ಟಬಲ್ ಆಗಿರೋದಕ್ಕೆ ನಾವು ಒಂದು ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಸುಮಾರು 30 ಮಕ್ಕಳಿಗೆ ನಾವು ಇವತ್ತು ಶೂ ವಿತರಣೆ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲೂ ಇನ್ನು ಭಾಳಷ್ಟು ಮಕ್ಕಳಿಗೆ ಈ ಥರ ಹೆಲ್ಪ್ ಮಾಡ್ತೀವಿ.
ಏನು ಶೂ ವಿತರಣೆ ಮಾಡಿದ್ರೆ ಏನು ಹೇಳ್ತೀಯಪ್ಪ?
ಧನ್ಯವಾದಗಳು ಶೂ ಕೊಟ್ಟಿದ್ದಕ್ಕೆ. ಭಾಗ್ಯ ಮೇಡಮ್ ಅವ್ರಿಗೆ ಧನ್ಯವಾದಗಳು, ಅಂಬರೀಶ್ ಸರ್ಗೆ ಧನ್ಯವಾದ. ಇದರಿಂದ ನಮಗೆ ಜಾಸ್ತಿ ಉಪಕಾರ ಆಗುತ್ತೆ. ನಾನು ಇಲ್ಲಿ ಚಿನ್ನನಪಳ್ಳಿಯ ನಿವಾಸಿ.
ಶೂ ವಿತರಣೆ ಮಾಡಿದ್ದಾರೆ, ಏನು ಹೇಳ್ತೀಯಮ್ಮ?
Thanks ಭಾಗ್ಯ ಮ್ಯಾಮ್ ಅವ್ರಿಗೆ ನಮಗೆ ಶೂ ಕೊಟ್ಟಿದ್ದಕ್ಕೆ. ಧೃತಿಶ್ರೀ.
ಎಲ್ಲಮ್ಮ ಮನೆ ಇರೋದು?
ನಮ್ದು ವಿಲ್ಸನ್ ಗಾರ್ಡನ್ ಅಲ್ಲಿ.
ಯಾವ ಸ್ಕೂಲ್?
ನಾನು ವಿಲ್ಸನ್ ಗಾರ್ಡನಲ್ಲಿ ನಿವಾಸಿಸ್ತಾ ಇದ್ದೀನಿ. I would like to thanks for Bhagya madam and Ambareesh madam. Thank you.